Hi friends, welcome to Nagu vlog. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒತ್ತು ಶಾವಿಗೆ ಮಾಡ್ತಾಯಿದ್ದೀನಿ. ಅದು ಹಬ್ಬಗಳಲ್ಲಿ ಏನೋ ತಿನ್ನಬೇಕು ಅನಿಸ್ದಾಗೆಲ್ಲ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಮೊದಲು ನಾನೊಂದು ಪಾತ್ರೆ ತೊಗೊಂಡು ಅದಕ್ಕೆ ನೀರು ಹಾಕ್ಕೊಂಡು ಬೆಲ್ಲ ಕರಗ್ಕೊಳ್ಳೋಕ್ಕೆ ಅಂತ ಇಕ್ತಾಯಿದ್ದೀನಿ. ಅದು ಕಾಯಲ್ಲಿ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇದು ಬೆಲ್ಲ ಕರಿಕೊಳ್ಳಿ. ಅಷ್ಟರಲ್ಲಿ ನಾವು ಒಂದು ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ ಹಾಲು ರೆಡಿ ಮಾಡ್ಕೊಳ್ಳೋಣ. ನೋಡಿ, ತೆಂಗಿನಕಾಯಿ ಹಾಕ್ಕೊಂಡು ಇದು ಒಂದು 4ರಿಂದ 5 ಏಲಕ್ಕಿ ಕಾಯಿನೂ ಹಾಕ್ಕೊಳ್ಳೋಣ. ಹಾಕ್ಕೊಂಡು ನುಣ್ಣಗೆ ಇದನ್ನು ಪೇಸ್ಟ್ ರೀತಿ ರುಬ್ಕೋಬೇಕು. ನೋಡಿ, ಬೆಲ್ಲ ಕರಗ್ತಾ ಐತೆ. ಈಗ ನೋಡಿ, ಈ ಥರ ನುಣ್ಣಗೆ ಪೇಸ್ಟ್ ಆಗಬೇಕು. ನೋಡಿ, ಈ ಥರ ರುಬ್ಬಿದಾದಮೇಲೆ ನೋಡಿ, ಇದನ್ನೇ ನಾನೇನು ಸೋದಿಸ್ಕೊಳಕ್ಕೆ ಹೋಗಲ್ಲ. ಬೆಲ್ಲ ಚೆನ್ನಾಗಿಲ್ಲ, ಏನೋ ಗಲೀಜಿದ್ರೆ ಸೋಸ್ಕೊಳ್ಳಿ. ಇದು ಬೆಲ್ಲ ಚೆನ್ನಾಗಿತ್ತು, ನಾನು ಹಂಗೆ ಹಾಕೋತಾ ಇದ್ದೀನಿ. ನೋಡಿ, ರುಬ್ಬಿದ ಹಾಲನ್ನ ನೋಡಿ ಈ ಥರ ನುಣ್ಣಗೆ ಪೇಸ್ಟ್ ಆಗಿರಬೇಕು, ಹಾಕೊಳ್ಳೋಣ. ಈ ನೀರು ಎಷ್ಟು ಬೇಕೋ ಇದಕ್ಕೆ ನೋಡಿ ನೀರನ್ನು ಸೇರಿಸ್ಕೋಬೇಕು. ನೋಡಿ, ಮಳ್ತಾ ಐತೆ, ಅದು ಒಂದು ಸೈಡ್ ಇಡೋಣ. ಈಗ ಇನ್ನೊಂದು ಸೈಡು ಒಂದು ಪಾತ್ರೆ ಇಟ್ಕೊಂಡು ಬಾಣಲೆ ಇಟ್ಕೊಂಡು ಅದಕ್ಕೆ ಎಳ್ಳು ಹುರ್ಕೊತಾ ಇದ್ದೀನಿ. ಇದು ನಾನು ಕಪ್ಪೆಳ್ಳು ತಗೊಂಡಿದ್ದೀನಿ. ಇದು ಬೇಕಿದ್ದರೆ ನೀವು ವೈಟ್ ಎಳ್ಳು ತೊಗೋಬೋದು, ಕಪ್ಪೆಳ್ಳಾರ ತೊಗೋಬೋದು. ಇದು ಹಾಕೊಂಡ್ರೂ ಚೆನ್ನಾಗಿರ್ತದೆ. ನೋಡಿ, ಈ ಥರ ಎಲ್ಲನೂ ಹುರಿದಾದ್ಮೇಲೆ ನೋಡಿ ಒಂದು ತಟ್ಟೆಗೆ ಹಾಕೊಳ್ಳೋಣ. ಅದು ತಣ್ಣಗಾಗಲಿ. ಆ ತಣ್ಣಗಾಗೋ ಹೊತ್ತಿಗೆ ಇನ್ನೊಂದು ಕಡೆ ಒಂದು ತಪ್ಪಲೆಗೆ ನೀರು ಇಟ್ಕೊಂಡಿದ್ದೆ. ಅದು ನೀರು ಮಳ್ಳಿದ ಮೇಲೆ ನಾವು ಅಕ್ಕಿ ಹಿಟ್ಟು ಇದು ಶಾವಿಗೆಗೆ ರೆಡಿ ಮಾಡ್ಕೊತಾ ಇರೋದು. ಅಕ್ಕಿ ಹಿಟ್ಟು ಹಾಕ್ಕೊಂಡು ಅದನ್ನು ಬೇಯೋಕೆ ಇಕ್ಕೊಳ್ಳೋಣ. ನಾವು ನೀರು ಇಟ್ಕೊಂಡಿರ್ತೀವಲ್ಲ, ನೋಡ್ಕೊಂಡು ಹಾಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದು ಸ್ವಲ್ಪ ಹಿಟ್ಟು ತೆಳು ಮಾಡ್ಕೋಬಾರ್ದು, ಗಟ್ಟಿಗೆ ಇರಬೇಕು. ಆ ಥರ ಹಾಕ್ಕೊಂಡು ನೋಡಿ, ಈ ಥರ ಕೋಲಲ್ಲಿ ಈ ಥರ ನೋಡ್ಕೊಂಡು ನೋಡ್ಕೊಂಡು ಹಾಕೋಬೇಕು ಹಿಟ್ಟನ್ನ. ತೆಳಗಾದರೂ ಇದು ಸ್ವಲ್ಪ ಇದಾದ್ರೂ ಚೆನ್ನಾಗಿಲ್ಲ, ಸ್ವಲ್ಪ ಗಟ್ಟಿಗೆ ಇರಬೇಕು ಹಿಟ್ಟು. ಆವಾಗಲೇ ಶಾವಿಗೆ ಉದುದ್ರಾಗಿ ಚೆನ್ನಾಗಿ ಬರ್ತದೆ. ನಾನು ಈ ಥರ ಕೋಲು ಹಾಕ್ಕೊಂಡು ನೋಡಿ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ಹಿಂಗೆ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಬಿಟ್ಟಿದೆ ಒಂದು ನಿಮಿಷ. ಇನ್ನೊಂದು ಸತಿ ಹಾಗೆ ಎಲ್ಲ ಅಲ್ಲೇ ಕೋಲಲ್ಲಿ ಹಂಗೆ ಮಾಡಿಬಿಟ್ಟು ನೋಡಿ ಪ್ಲೇಟ್ ಮುಚ್ಚಿ ಇನ್ನೊಂದು ನಿಮಿಷ ಬೇಯೋಕ್ಕಿಡ್ತೀನಿ. ನೋಡಿ, ಹಿಟ್ಟು ಚೆನ್ನಾಗಿ ಬೆಂದಷ್ಟು ಆಮೇಲೆ ಮತ್ತೇನು ಆ ಬೆಲೆಲ್ಲ ಏನು ಬೇಯಿಸ್ಬೇಕಾಗಲ್ಲ. ಇಲ್ಲೇ ನಾವು ತಪ್ಪಲೆಲ್ಲೇ ಚೆನ್ನಾಗಿ ಹಿಟ್ಟು ಬೇಯಿಸ್ಕೊಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಬೆಂದಾದಮೇಲೆ ಅಲ್ಲಿ ಒಲೆ ಮೇಲೆ ತಿರ್ವಕ್ಕಾಗೋದಿಲ್ಲ, ಅದು ಚೆನ್ನಾಗಿ ಹಿಟ್ಟು ಗಟ್ಟಿ ಇರುತ್ತಲ್ವಾ. ನೋಡಿ, ಈ ಥರ ಮುದ್ದೆ ತಿರ್ಬೋದು, ಕಾವುಗಲ್ಲು ಅಂತ ಬರುತ್ತೆ, ಅದು ಹಳ್ಳಿ ಕಡೆ ಎಲ್ಲ ಇಟ್ಕೊಂಡಿರ್ತಾರೆ ಮುದ್ದೆ ತಿರ್ಬಕ್ಕೇ. ನೋಡಿ, ಈ ಥರ ತಪ್ಪಲೆ ಕೊಟ್ಕೊಂಡು ನಾನು ಹಿಂಗೆ ತಿರುಗ್ತಾ ಇದ್ದೀನಿ. ನೋಡಿ, ಹಿಟ್ಟು ಚೆನ್ನಾಗಿ ನಾದಬೇಕು, ಅದು ಎಷ್ಟು ಸ್ಮೂತ್ ಆಗಬೇಕು ಹಿಟ್ಟು, ಅದು ಆ ಥರ ನಾದಬೇಕು. ನೋಡಿ, ಈ ಥರ ಕೋಲಲ್ಲಿ ತಿರುವಿದ್ರೇ ಚೆನ್ನಾಗಿ ಹಿಟ್ಟು ನಾದಿದ್ರೆ ಚೆನ್ನಾಗಿ ನಯಸ್ ಬರೋದು. ನೋಡಿ, ನಾದಿದಾದಮೇಲೆ ನೋಡಿ ಅದನ್ನು ಈ ಥರ ಚೆನ್ನಾಗೆ ನಾದ್ಕೊಂಡು ಕೈಯಲ್ಲಿ ಬಿಸಿ ಇರುತ್ತೆ, ಬಿಸಿ ಇದ್ದಾಗಲೇ ಅದನ್ನು ಚೆನ್ನಾಗಿ ಇದು ನಾದ್ಕೋಬೇಕು. ಈ ಥರ ಮಣೆ ಮೇಲೆ ಚೆನ್ನಾಗಿ ನಾದ್ಕೊಂಡು ಇದು ತಣ್ಣಗಾಗಕ್ಕೆ ಬಿಡಬಾರ್ದು. ಎಲ್ಲ ಥರ ಉಂಡೆ ಕಟ್ಟಿ ಈ ಥರ ರೋಲ್ ಮಾಡ್ಕೊಂಡು ಇಟ್ಕೋಬೇಕು. ಚೆನ್ನಾಗಿ ನಾದಬೇಕು ಹಿಟ್ಟು ಮಾತ್ರ ಚೆನ್ನಾಗಿ ನಾದಿದ್ರೇ ಚೆನ್ನಾಗಿ ಬರೋದು. ಇದೆಲ್ಲ ನೋಡಿ ಈ ಥರ ಮಾಡಿ ಮಾಡಿ ಈ ಥರ ಹಾಟ್ ಬಾಕ್ಸ್ಗೆ ಹಾಕ್ಕೋಬೇಕು. ಅದು ಬಿಸಿ ತಣ್ಣಗಾಗಬಾರ್ದು, ಬಿಸಿಲೇ ಇರಬೇಕು. ನೋಡಿ ಈ ಥರ ಒತ್ತು ಶಾವಿಗೆ ಮಾಡೋದು ಐತೆ ನಮ್ಮನೆ. ಇಲ್ಲಾಂದರೆ ಈ ಥರದ್ದು ಇಲ್ಲಾಂದರೆ ಚಕ್ಲಿ ಇರುತ್ತಲ್ಲ, ಚಕ್ಲಿ ಒತ್ತೋದು, ಅದರಲ್ಲೂ ಹಾಕ್ಕೊಂಡು ಒತ್ಕೋಬೋದು. ನೋಡಿ ಈ ಥರ ನಮ್ಮನೆ ಈ ಥರ ಒತ್ತೋದಿತ್ತು, ಇದರೊಳಗೆ ಒತ್ತು ಶಾವಿಗೆ ಮಾಡೋದೇ ಅಂತಲೇ ಇರುತ್ತೆ ಇದು. ಇದರಲ್ಲಿ ಮಾಡ್ಕೊತಾಯಿದ್ದೀನಿ ನೋಡಿ, ಹಾಟ್ ಬಾಕ್ಸ್ಗೆ ಹಾಕೊಂಡಿದ್ದೆ ಎಲ್ಲ ಇದು ಮಾಡಿ. ಈಗ ಅದಕ್ಕೆ ಸ್ವಲ್ಪ ಅಂಟ್ಕೋಬಾರ್ದು ಅಂತ ತುಪ್ಪ ಸವರ್ಕೋಬೇಕು, ತುಪ್ಪ ಸವರ್ಕೋತಾ ಇದ್ದೀನಿ ನೋಡಿ. ಈಗ ಅದರೊಳಗಡೆಗೆ ಹಿಟ್ಟನ್ನ ಹಾಕಿ ನೋಡಿ ಈ ಥರ ಹಾಕೋಬೇಕು. ಅದಕ್ಕೆ ತುಂಬ ಎಷ್ಟು ಹಿಡಿಸ್ತದೆ ನೋಡಿ ಅಷ್ಟು ಹಾಕೊಂಡಷ್ಟು ನೋಡಿ ಮೇಲ್ಗಡೆಯಿಂದ ಈ ಥರ ಹೀಗೆ ಪ್ರೆಸ್ ಮಾಡಬೇಕು. ನಾವಾಗ ಕೆಳಗಡೆ ಒಂದು ಈ ಥರ ಪ್ಲೇಟ್ ಇಟ್ಕೊಂಡ್ರೆ ನೋಡಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉದ್ದುದ್ರಾಗಿ ಹೆಂಗೆ ಬತ್ತೈತೆ ನೋಡಿ. ಹಿಂಗೊಂದು ಪ್ಲೇಟ್ ಇಟ್ಕೊಂಡು ನೋಡಿರಿ ಈ ಥರ. ಇದು ಆಬೇಲೆಲ್ಲ ಮತ್ತೇನು ಬೇಯಿಸ್ಬೇಕಾಗೋದಿಲ್ಲ ಫ್ರೆಂಡ್ಸ್, ಏಕೆಂದರೆ ಮುಂಚೆನೇ ನಾವು ಎರಡೆರಡು ಸತಿ ಅಲ್ಲಿ ನೋಡ್ಕೊಂಡು ಚೆನ್ನಾಗಿ ಪ್ಲೇಟ್ ಮುಚ್ಚೆಲ್ಲ ಚೆನ್ನಾಗಿ ಬೇಯಿಸಿರ್ತೀವಲ್ವ, ಒಂದು 5 ನಿಮಿಷನೇ ಚೆನ್ನಾಗಿ ಬೇಯಿಸ್ಬೇಕು ಹಿಟ್ಟು. ಅಲ್ಲೇ ಅಲ್ಲಿ ಬೆಂದಷ್ಟು ಅದು ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಆಬೇಲೆ ಬೇಯಿಸ್ಬೇಕಾಯ್ತು. ಆಬೇಲೇನು ಬೇಯಿಸೋ ಅವಶ್ಯಕತೆಯೇ ಇಲ್ಲ. ನಾವು ಇಲ್ಲೇ ಮುಂಚೆನೇ ಎಲ್ಲ ಹಿಟ್ಟಲ್ಲಿ ಚೆನ್ನಾಗೇ ಬೇಯಿಸ್ಕೊಬಿಟ್ಟಿರ್ತೀವಲ್ವ, ಹಾಗಾಗಿ ನೋಡಿ ಈ ಥರ ಮೇಲ್ಗಡೆಯಿಂದ ಒಬ್ಬರು ಒತ್ತಿದರೆ ಕೆಳಗಡೆ ಒಬ್ಬರು ಈ ಥರ ಪ್ಲೇಟ್ ಇಟ್ಕೊಂಡು ಈ ಥರ ಇಟ್ಕೊಳ್ಳೋದು. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿರಿ ನೀವು, ಈ ರೆಸಿಪಿ ಚೆನ್ನಾಗಿರುತ್ತೆ. ನೋಡಿ ಅದಕ್ಕೆ ಎಷ್ಟು ಹಿಟ್ಟು ಹಿಡಿಸ್ತದೋ ನೋಡಿ ಅಷ್ಟನ್ನು ಹಾಕ್ಕೊಂಡು ಇಟ್ಟು ಹಂಗೆ ಹಾಟ್ ಬಾಕ್ಸ್ಗೆ ಹಂಗೆ ಇಟ್ಕೋಬೇಕು ಬಿಸಿ. ಇದು ಮಾಡೋಕ್ಕಂತೂ ಇಬ್ಬರು ಬೇಕೇ ಬೇಕು. ಮೇಲ್ಗಡೆಯಿಂದ ಒಬ್ಬರು ಒತ್ತಿದರೆ ಅದನ್ನು ನೋಡಿ ಈ ಥರ ಒತ್ತೋದಿರುತ್ತಲ್ವ, ಮೇಲ್ಗಡೆಯಿಂದ ಒಬ್ಬರು ಒತ್ತಿದರೆ ಕೆಳಗಡೆ ಒಂದು ಪ್ಲೇಟ್ ಇಟ್ಕೊಳ್ಳೋಕೆ ಒಬ್ಬರು ಇಡಬೇಕು. ನೋಡಿ ಈ ಥರ. ನೋಡಿ ಈ ಥರ ಮಾಡಿ ಈ ಥರ ಇಟ್ಕೊಳ್ಳೋದು.
ಈಗ ಅದಾದಮೇಲೆ ನಾನು ಯಾವಾಗಲೇ ಎಳ್ಳು ಹುರಿದಿಟ್ಟಿದ್ನಲ್ಲ, ಅದನ್ನು ತಣ್ಣಗಾದ್ಮೇಲೆ ನೋಡಿ ಬಿಸಿ ಮಾಡ್ಕೊಳ್ಳೋಣ, ಅಲ್ಲ ಸಾರಿ, ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಗ್ರೈಂಡ್ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲದ ಪುಡಿನೂ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಗ್ರೈಂಡ್ ಮಾಡ್ಕೊಂಡು ಆದಮೇಲೆ ನೋಡಿರಿ, ಇದಕ್ಕೆ ಬೇಕಿದ್ದರೆ ಎಳ್ಳು ಪುಡಿ ಮತ್ತು ಕಡಲೆ ಪುಡಿನೂ ಹಾಕೋತಾರೆ, ಕಾಯಿ ಹಾಲು. ನೋಡಿ, ಈ ಥರ ಏನು ಎಳ್ಳು ಪುಡಿ ಬೇಕಾದರೆ ಎಳ್ಳು ಪುಡಿ ಹಾಕೋಬೋದು, ಕಾಯಿ ಹಾಲು ಬೇಕಾದರೆ ಕಾಯಿ ಹಾಲು ಹಾಕೋಬೋದು. Thank you friends, ಇನ್ನೊಂದು ರೆಸಿಪಿಲಿ ಸಿಗೋಣ.